ಬಾರ. ಬಾತಂದೆ ಬಾರ ನನ್ನ ದೊಡ್ಡ ದೊಡೆಯ ಭಾರ. ನಿನಗ ಬೇಡುವೆ ನಾನು ವರವ, ಆ ನಿನಗ ಬೇಡುವೆ ನಾನು ವರವ, ಸಬ ದಾಗೋ ಆಗೋ ನೆರವ. ಬಾತಂದೆ ಬಾರ ಯೋಗಿಯ ಮುಗಿ ಬಾರ, ಬಾತಂದೆ ಬಾರ ನನ್ನ ಗುಡ್ಡದೊಡೆಯ ಬಾರ. ನಿನಗ ಬೇಡುವೆ ನಾನು ವರವ, ಆ ನಿನಗ ಬೇಡುವೆ ನಾನು ವರವ, ಸಬ ಭಾಗ ಆಗೋ ನೆರವ. ಬಾತಂದೆ ಬಾರ ಯೋಗಿ ಅಂಬೋಗಿ ಬಾರ, ಬಾತಂದೆ ಬಾರ ನನ್ನ ಗುಡ್ಡದೊಡೆಯ ಬಾರ. ನಿನಗ ಬೇಡುವೆ ನಾನು ವರವ, ಆ ನಿನಗ ಬೇಡುವೆ ನಾನು ವರವ, ಸಬದಾಗೋ ಆಗೋ ನೆರವ. ಬಾತಂದೆ ಬಾರ ಯೋಗಿ ಅಮ್ಮೋಗಿ ಬಾರ, ಬಾತಂದೆ ಬಾರ ನನ್ನ ಗುಡ್ಡದೊಡೆಯ ಬಾರ. ಮತ್ತೆ ಕಂದ ನಾನು ಕೂಗಿ ಕರೆಯುವೆ ಬಾರ. ಆ ತಪ್ಪು ಕಡೆ ಅದರ ತಂದೆ ಒಗಿ ಬ್ಯಾಡೆಣ್ಣ ದೂರ. ಆ ಕೂಡಿದಂತ ಈ ಸಬದಾಗ ಸಾಕಿರಾಗಲು ಭಾರ, ಕೂಡಿದಂತ ಈ ಸಬದಾಗ ಸಾಕಿರಾಗಲು ಭಾರ.
ನಿನಗಾಗಿ ಕುಂತೇನೋ ಬಾರ, ಆ ನಿನಗಾಗಿ ಕುಂತೇನೋ ಬಾರ ಯೋಗಿ ಅಮೋಘ ಸಿದ್ದೇಶ್ವರ. ಬಾತಂದೆ ಬಾರ ಯೋಗಿ ಅಮೋಗಿ ಬಾರ, ಬಾತಂದೆ ಬಾರ ನನ್ನ ಗೂಡದೊಡೆಯ ಬಾರ. ನಿನಗ ಬೇಡುವೆ ನಾನು ವರವ, ನಿನಗ ಬೇಡುವೆ ನಾನು ವರವ, ಸಬಾದಾಗ ಆಗು ನೆರವ. ಬಾತಂದೆ ಬಾರ ಯೋಗಿ ಅಮ್ಮುಗೆ ಬಾರ, ಬಾತಂದೆ ಬಾರ ನನ್ನ ಗುಡ್ಡದೊಡೆಯ ಬಾರ. ಕಂದ ಮತ್ತೆ ಕಂದ ನಾನು ಕೂಗಿ ಕರೆಯುವೆ ಬಾರ. ಆ ತಡೆ ಅವರ ತಂದೆ ಒಗಿಬ್ಯಾಡಣ್ಣು ದೂರ. ಆ ಕೂಡಿದ ಈ ಸಬದಾಗ ಸಾಕಿರಾಗಲು ಭಾರ, ಕೂಡಿದ ಈ ಸಬದಾಗ ಸಾಕಿರಾಗಲು ಭಾರ. ನಿನಗಾಗಿ ಕುಂತೇನು ಭಾರ, ಆ ನಿನಗಾಗಿ ಕುಂತೇನು ಭಾರ ಯೋಗಿ ಅಮೋಘ ಸಿದ್ದೇಶ್ವರ. ಭಾತಂದೆ ಭಾರ ಯೋಗಿ ಅಮ್ಮೋಗಿ ಭಾರ, ಭಾತಂದೆ ಭಾರ ನನ್ನ ಗುಡ್ಡ ದೊಡೆಯ ಭಾರ. ನಿನಗ ಬೇಡುವೆ ನಾನು ವರವ, ನಿನಗ ಬೇಡುವೆ ನಾನು ವರವ, ಸಬಾದಾಗ ಆಗ ನೆರವ. ಬಾತಂದೆ ಬಾರ ಯೋಗಿ ಅಮ್ಮೋಗಿ ಬಾರ, ಬಾತಂದೆ ಬಾರ ನನ್ನ ಗುಡ್ಡದೊಡೆಯ ಬಾರ. ಎಂಬತ್ತ ನಾಲ್ಕು ಲಕ್ಷ ಜಲಮ ತಿರುಗಿ ಬಂದದ ಪೂರ. ಅರವಿ ಜನ್ಮವಿದು ಅರುವ ಮಾಡು ಭಾರ. ಆಹಾ ಭವ ಎಂಬ ಭಜರದೊಳಗ ಮುಟ್ಟಿಸು ನೀ ದಡವ, ಭವ ಎಂಬುವ ಭಜರದೊಳಗ ಮುಟ್ಟಿಸು ನೀ ದಡವ. ನಿತ್ಯ ನುಡಿಯುವ ಮಕಾರ, ಆ ನಿತ್ಯ ನುಡಿಯುವ ಮಕಾರ ನನ್ನ ಮ್ಯಾಲ ಇರಲಿ ಅವರ. ಬಾತಂದೆ ಬಾರ ಯೋಗಿ ಅಮ್ಮಗೆ ಬಾರ, ಬಾತಂದೆ ಬಾರ ನನ್ನ ಗೋಡದೊಡೆಯ ಬಾರ. ನಿನಗ ಬೇಡುವ ನಾನು ವರವ, ನಿನಗ ಬೇಡುವ ನಾನು ವರವ, ಸದಾಗೋ ಆಗುವ ನೆರವ. ಆ ತಂದೆ ಬಾರ ಯೋಗಿ ಅಮ್ಮಗೆ ಬಾರ, ಆ ತಂದೆ ಬಾರ ನನ್ನ ಗುಡ್ಡದೊಡೆಯ ಬಾರ. ಎಂಬತ್ತ ನಾಲ್ಕು ಲಕ್ಷ ಜನ್ಮ ತಿರುಗಿ ಬಂದದ ಪೂರ. ಆ ಮರವಿನ ಜನ್ಮವಿದು ಅರುವ ಮಾಡು ಭಾರ. ಆಹಾ ಭವ ಎಂಬುವ ಭಜರದೊಳಗ ಮುಟ್ಟಿಸು ನೀ ದಡವ, ಭವ ಎಂಬುವ ಭಜರದೊಳಗ ಮುಟ್ಟಿಸು ನೀ ದಡವ. ನಿತ್ಯ ನುಡಿಯುವ ಮಕಾರ, ನಿತ್ಯ ನುಡಿಯುವ ಮಕಾರ ನನ್ನ ಮ್ಯಾಲ ಇರಲಿ ನೆದರ. आए मेरा जिंदगी में तुम बहार बनके, आए मेरा जिंदगी में तुम बहार बनके। ನಿನಗ ಬೇಡುವ ನಾನು ವರವ, ನಿನಗ ಬೇಡುವ ನಾನು ವರವ, ಸದಾಗೋ ಆಗೋ ನೆರವ. ಆ ತಂದೆ ಬಾರ ಯೋಗಿ ಎಂಬುಗೆ ಬಾರ, ಆ ತಂದೆ ಬಾರ ನನ್ನ ಗುಡ್ಡದೊಡೆಯ ಬಾರ. ಜಗವಂಡಕ್ಕ ನವ ಇರುವುದಕ್ಕ ನಾಟಿ ಭೂತ ಊರ. ಮಕ್ಕಳಿಲ್ಲದಕ್ಕಾಗಿ ಅವರು ಮರ್ತಿದ್ರು ಮಾರ ಮಾರ. ಆಹಾ ಯಾರಿಗಾಗಿ ಇಡವೋನು ಈ ನಮ್ಮ ಉಸಿರ, ಯಾರಿಗಾಗಿ ಇಡವೋನು ಈ ನಮ್ಮ ಉಸಿರ. ದೇವರಿಗೆ ಬರಲಿಲ್ಲ ಕನಿಕಾರ, ದೇವರಿಗೆ ಬರಲಿಲ್ಲ ಕನಿಕಾರ, ನಾವು ಹೋಗೋಣ ದೂರ. ಬಾತಂದೆ ಬಾರ ಯೋಗಿಯ ಮುಗಿ ಬಾರ, ಬಾತಂದೆ ಬಾರ ನನ್ನ ಗುಡ್ಡ ದೊಡೆಯ ಬಾರ. ನಿನಗ ಬೇಡುವ ನಾನು ವರ, ನಿನಗ ಬೇಡುವ ನಾನು ವರವ, ಸಬಾದಾಗ ಆಗೋ ನೆರವ. ಬಾತಂದೆ ಬಾರ ಯೋಗಿಯ ಮುಗಿ ಬಾರ, ಬಾತಂದೆ ಬಾರ ನನ್ನ ಗುಡ್ಡ ದೊಡೆಯ ಬಾರ. ಜಬಂಡಕ್ಕ ನವ ಇರುವುದು ತಾನೆ ನಾಟಿ ಪೋತೆ ಊರ. ಆಹಾ ಮಕ್ಕಳಿಲ್ಲದಕ್ಕಾಗಿ ಅವರು ಮರ್ತಿದ್ರು ಮಾರ ಮಾರ. ಆಹಾ ಯಾರಿಗಾಗಿ ಇಡವೋನು ಈ ನಮ್ಮ ಉಸಿರ, ಯಾರಿಗಾಗಿ ಇಡವೋನು ಈ ನಮ್ಮ ಉಸಿರ. ದೇವರಿಗೆ ಬರಲಿಲ್ಲ ಕನಿಕಾರ, ದೇವರಿಗೆ ಬರಲಿಲ್ಲ ಕನಿಕಾರ, ನಾವು ಹೋಗೋಣ ದೂರ. ತಂದೆ ಬಾರ ಯೋಗಿಯ ಮುಗಿ ಬಾರ, ತಂದೆ ಬಾರ ನನ್ನ ಗುಡ್ಡ ದೊಡೆಯ ಬಾರ. ನಿನಗ ಬೇಡುವ ನಾನು ವರ, ನಿನಗ ಬೇಡುವ ನಾನು ವರವ, ಸಬಾಲಾಗೋ ಆಗೋ ನೆರವ. ಬಾ ತಂದೆ ಬಾರ ಯೋಗಿಯ ಮುಗಿ ಬಾರ, ಬಾ ತಂದೆ ಬಾರ ನನ್ನ ಗುಡ್ಡ ದೊಡೆಯ ಬಾರ. ದೇವಲೋಕದಿಂದ ಪರವಿ ಬಂದವಸಾರ. ಆ ಗೌಡರ ಮನೆ ಮುಂದ ಪರವಿ ಒದರ್ಯಾವ ಜೋರ. ಆಹಾ ಮಕ್ಕಳ ಸಲುವಾಗಿ ಯಾರು ಕೊಡಬ್ಯಾಡರಿ ಉಸಿರ, ಮಕ್ಕಳ ಸಲುವಾಗಿ ಯಾರು ಕೊಡಬ್ಯಾಡರಿ ಉಸಿರ. ಹೋಗರಿ ಅರಿಕೇರಿ ಊರ, ಆ ಹೋಗರಿ ಅರಿಕೇರಿ.
ಕೇರಿ ಊರ ಮುಗಿ ಕೊಡತನ ಭಂಡಾರ. ಹೂವು ಹಣ್ಣು ತಂದ ನಿನ್ನ ಪೂಜೆ ಮಾಡಲೇನ, ನನ್ನ ಮನದ ಗುಡಿಯಲ್ಲಿಟ್ಟ ನಿನ್ನ ಧ್ಯಾನ ಮಾಡಲೇನ. ನಿನಗ ಬೇಡವ ನಾನು ವರವ, ನಿನಗ ಬೇಡವ ನಾನು ವರವ, ಸಬಾದಾಗ ಆಗು ನೆರವ. ಬಾ ತಂದೆ ಬಾರ ಯೋಗಿಯ ಮುಗೆ ಬಾರ, ಬಾ ತಂದೆ ಬಾರ ನನ್ನ ಗುಡ್ಡದೊಡೆಯ ಬಾರ. ದೇವಲೋಕದಿಂದ ಪರವಿ ಬಂದಳು ಸಾರ. ಆ ಗೌಡರ ಮನೆ ಮುಂದ ಪರವಿ ಒದರಿ ಹಾಳು ಜೋರ. ಆ ಮಕ್ಕಳ ಸಲುವಾಗಿ ಯಾರು ಕೊಡಬ್ಯಾಡರಿ ಉಸಿರ, ಮಕ್ಕಳ ಸಲುವಾಗಿ ಯಾರು ಕೊಡಬ್ಯಾಡರಿ ಉಸಿರ. ಒದರಿ ಕೇರಿ ಊರ, ಒದರಿ ಕೇರಿ ಊರ ಮುಗಿ ಕೊಡ್ತನ ಭಂಡಾರ. ಬಾ ತಂದೆ ಭಾರ ಯೋಗಿಯ ಮುಗಿ ಭಾರ, ಬಾ ತಂದೆ ಭಾರ ನನ್ನ ಗುಡ್ಡ ದೊಡೆಯ ಭಾರ. ನಿನಗ ಬೇಡವ ನಾನು ವರವ, ನಿನಗ ಬೇಡವ ನಾನು ವರವ, ಸಬಾದಾಗ ಆಗು ನೆರವ. ಬಾ ತಂದೆ ಬಾರ ಯೋಗಿಯ ಮುಗಿ ಬಾರ, ಬಾ ತಂದೆ ಬಾರ ನನ್ನ ಗುಡ್ಡದೊಡೆಯ ಬಾರ. ಏ ಮುಮ್ಮಟ ಗುಡ್ಡಕ್ಕ ಹೋಗಿ ಐನ ಸುತ್ತ ಹಾಕ್ಯಾರ. ಏ ತಂದೆ ಮುಂದ ನಿಂತು ಅವರು ಮಾಡ್ಯಾರ ನಮಸ್ಕಾರ. ಆ ಯೋಗಿಯ ಮುಗ ಶಬ್ದ ತೆರದಾನ ಜ್ಞಾನದ ಕಣ್ಣ, ಯೋಗಿಯ ಮುಗ ಶಬ್ದ ತೆರದಾನ ಜ್ಞಾನದ ಕಣ್ಣ. ನಿಡಿನ ಕಾರಕ ಭಂಡರನ, ನಿಡಿನ ಕಾರಕ ಭಂಡರನ ಹುಟ್ಟಿ ಬಂದನ ಮಾದಣ್ಣ. ಬಾ ತಂದೆ ಭಾರ ಯೋಗಿಯ ಮುಗಿ ಭಾರ, ಬಾ ತಂದೆ ಭಾರ ನನ್ನ ಗುಡ್ಡ ದೊಡೆಯ ಭಾರ. ನಿನಗ ಬೇಡವ ನಾನು ವರವ, ನಿನಗ ಬೇಡವ ನಾನು ವರವ, ಸಬಾದಾಗ ಆಗು ನೆರವ. ಬಾ ತಂದೆ ಬಾರ ಯೋಗಿಯ ಮುಗಿ ಬಾರ, ಬಾ ತಂದೆ ಬಾರ ನನ್ನ ಗುಡ್ಡದೊಡೆಯ ಬಾರ. ಏ ಮುಮ್ಮಟ ಗುಡ್ಡಕ್ಕ ಹೋಗಿ ಐನ ಸುತ್ತ ಹಾಕ್ಯಾರ. ಆ ತಂದೆ ಮುಂದ ನಿಂತು ಅವರು ಮಾಡ್ಯಾರ ನಮಸ್ಕಾರ.
ಆ ಯೋಗಿಯ ಮೊಗ ಸಿದ್ಧ ತೆರಧಾನು ಜ್ಞಾನದ ಕನ್ನ, ಯೋಗಿಯ ಮೊಗ ಸಿದ್ಧ ತೆರಧಾನು ಜ್ಞಾನದ ಕನ್ನ. ನಿಡಮ ಕಾರಿಕ ಭಂಡರನ, ನಿಡಮ ಕಾರಿಕ ಭಂಡರನ ಹೊಟ್ಟೆ ಬಂದನ ಮಾದನ. ತಂದೆ ಭಾರ ಯೋಗಿಯ ಮುಗಿ ಭಾರ, ತಂದೆ ಭಾರ ನನ್ನ ಗುಡ್ಡದೊಡೆಯ ಭಾರ. ನಿನಗ ಬೇಡವ ನಾನು ವರವ, ನಿನಗ ಬೇಡವ ನಾನು ವರವ, ಸಬಾದಾಗ ಆಗೋ ನೆರವ. ಬಾ ತಂದೆ ಬಾರ ಯೋಗಿಯ ಮುಗಿ ಬಾರ, ಬಾ ತಂದೆ ಬಾರ ನನ್ನ ಗುಡ್ಡದೊಡೆಯ ಬಾರ.
ಹೋ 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 ಹೋ.
ಇರ್ಲಿ ತಮ್ಮ, ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರು ಬಹಳ ಯೋಚನೆ ಮಾಡಿ ಹೇಳಿದ್ರ ಅವರು.
ಏನಾಯ್ತ್ರಪ್ಪ? ಏನ್ ಹೇಳ್ಯಾರು? ಹಾ ಹಾ ಅಟ್ಟ ವಿಚಾರ ಮಾಡಿ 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 ಹೇಳ್ಯಾರ ಅವರು.
ಏನ್ ಹೇಳಿದ್ರು ಗೊತ್ತೈತೇನ?
ಏನ್ ಹೇಳ್ಯಾರು?
ನೀವು ನೀವು ಜಗಳ ಬೇಡ, ನಾವೇ ಕೂತು ಜಗಳ ಹಚ್ತೀವಿ, ನೀವು ಜಗಳಂದ್ರ ಅವರು.
ಹಾ ಹಾ ಕೂತು ಮೋಸ ನೋಡವ್ರಿ ಇವ್ರು.
ಏ ಜಗಳ ಅಂದ್ರ ಜ್ಞಾನದ ಜಗಳ ಮಗನ, ನೀ ನೀ ತಪ್ಪ ತಿಳಿಬೇಡ.
ಹೌದ್ ಹೌದ್ರಿಪ್ಪ. ಹಾ ಹಾ ಇರ್ಲಿ.
ಇರ್ಲಿ ಆ ನಾವು ದೇವರ ಗುರು ಅಂತಕ್ಕಂಥ ವಿಷಯದೊಳಗ ಅದು ಬೇಡ ಅಂತೇಳಿ ಕಮಿಟಿ ಹಿರಿಯರು ಜಗತ್ತದೊಳಗ ಭಂಡಾರ ಶ್ರೇಷ್ಠ ಅಥವಾ ಕಂಬಳಿ ಶ್ರೇಷ್ಠ ವಿಷಯ ಐತಿ, ನೀವೇ ಹಿಡ್ಕೊಂಡು ಬಿಡ್ರಿ ಅಂತಕ್ಕಂಥ ಮಾತನ್ನ ಹೇಳ್ಯಾರ.
ಹಾ ಹೌದು ಹೇಳ್ಯಾರಿಪ್ಪ.
ಆ ನಮ್ಮ ಪಾಲಿಗೆ ಯಾವ್ದಿರ್ಲಿಪ್ಪ ಅಂತಂದ್ರ ಭಂಡಾರ ಅಂತಕ್ಕಂಥದ್ದು ನಮ್ಮ ಪಾಲಿಗಿರ್ಲಿ, ಕಂಬಳಿ ಅಂತಕ್ಕಂಥದ್ದು ಸರ್ಜೋಡಿ ಸರಿಗಿರ್ಲಿ.
ಯಾವ್ದ್ರಿಪ್ಪ? ಹೌದು, ಅವ್ರಿಗೆ ಬಿಟ್ಟು ಕೊಟ್ಟ ವಿಷಯ ಅದು.
ಹೌದಿಲ್ಲ? ಏನ್ ಅವ್ರದ್ದು ನೀ ಬೆಳೆಸ್ತೀಯ
ಹೌದು. ಏ ಅವ್ರದ್ದು ಅವ್ರು ಕೊಟ್ರೆ ನಮ್ಮದ್ ನಾವು ತಗೊಳ್ಳು.
ಹಿಂಗಂದಿ?
ಹಾ ಇರ್ಲಿ.
ಅದಕ್ಕ ಇರ್ಲಿ. ಜಗತ್ತದೊಳಗೆ ಭಂಡಾರ ಹೆಂಗ ಶ್ರೇಷ್ಠ, ಇದೇ ನಿಮಿಷ ಒಳಗ ಮಾತಾಡಿ ಪಾಳೆ ಕೊಡದೈತಿ.
ಆಹಾ ಹೌದ್ ಹೌದ್ರಿಪ್ಪ.
ಆ ಜಗತ್ತದೊಳಗ ಭಂಡಾರ ಹೆಂಗ ಶ್ರೇಷ್ಠಪ್ಪ ಅಂತ ಕೇಳಿದ್ರ, ಯಾವ ಮುತ್ಯ ಅಮೋಘ ಸಿದ್ಧ ಕೈಲಾಸ ಬಿಟ್ಟು ಭೂಲೋಕಿಗೆ ಬರುವಂತ ಟೈಮದೊಳಗ ಕಾಮಧೇನು ಕಲ್ಪವೃಕ್ಷ ತಗೊಂಡು ಬಂದಾನ.
ಹೆಂಗ್ರಿಪ್ಪ? ಆಹಾ ಬಂದ್ರಿಪ್ಪ.
ಸ್ವಲ್ಪ ದಾಂಧಲಿ ಮಾಡ್ಬೇಡ್ರಿ.
ಆಯತ್ನ ಮಾಡ್ರಿ.
ಹೇಯ್, ಎರಡು ಒಂದೇ ಮಗನ ಅದು.
ಓ ಅದು ಒಂದೇ.
ಆ ಹಾಡಾಗ ಹಾಡಾಗ ಭಯ ಮಾಡ್ಕ್ರಿ ಮಾತಾಡ ಅಂದ್ರ ನಾ ಏನ್ ಮಾತಾಡ್ತೀನಿ ನಿಮಗ್ ತಿಳಿದಿಲ್ಲ ಅಷ್ಟೇ ಅದು.
ಯಾರು ಅವಾಗ ತಿಳಿದಿದ್ದ ಸಾಕು.
ಹೌದಿಲ್ಲ? ಅದಕ್ಕ ಇರ್ಲಿ.
ಹಾ ಹಾ
ಹೆಂಗಪ್ಪ ಅಂತ ಕೇಳ, ಮುತ್ತಿ ಅಮಾವಾಸ್ಯದ ಮುಮ್ಮೆಟ್ಟಿ ಗುಡದೊಳಗಿದ್ದ.
ಹೌದು.
ಅವಾಗ ಏನಾಗಿತ್ತು?
ಏನಾಗಿತ್ರಿಪ್ಪ?
ಜಬಗೊಂಡ ಕನಬಾಯಿ ಇಬ್ರು ಹುಟ್ಟ ಬಂಜಿದ್ರ ಅವರು.
ಹೌದು ಹೌದು.
ಏನು ಈ ಪದ್ಯದೊಳಗ ಅದೇ ಬರ್ದೀನಿ, ಅದೇ ಮಾತಾಡೋದ ಅಂದ್ರ ಭಂಡಾರದ ಮಾತಾಡೋದ.
ಆಹಾ ಹೌದು ಹೌದಪ್ಪ. ಹೌದು ಹೌದು.
ಜಬಗೊಂಡ ಕನಬಾಯಿಗೆ ಹುಟ್ಟ ಬಂಜಿದ್ರು.
ಬಂದಿದ್ರು.
ಒಂದು ದಿವಸ ಏನಾಯ್ತು, ಕನಬಾಯಿ ಇರ್ತಕ್ಕಂಥ.
ಏನಾಯ್ತ್ರಿಪ್ಪ?
ಅಂತಕಿ ಊರ ಊರಿಗೆ ಏನಪ್ಪಾ ಅದಕ್ಕೆ ಊರ ಒಳಗ ನೀರ್ ತರುವಂತ ಟೈಮದೊಳಗ
ಊರ ಹೊರಗೆ ನೀರು ತರಕ್ ಹೋಗೋ ಟೈಮ್ ಒಳಗ
ಆ ಮಗ್ಲಾನ ಮಂದಿ ನಿಂದೆದ ಮಾತಾಡ್ತದ. ಏನಂತ?
ಏನಂತ ಆಡ್ತಿದ್ರಿಪ್ಪ?
ಬಂಜಿ ಅಂತೇಳಿ ನಿಂದೆದ ಮಾತಾಡೋಣ ಕನಬಾಯಿ ಮನುಷ್ಯಗೆ ಬಹಳ ನೋವಾಯ್ತು.
ಮನಸ್ಸಿಗೆ ಬಾಳ ನೋವಾಗಿ
ಮನಿ ಒಳಗ ಬಂದ ಗಂಡ ಹೆಂಡತಿ ವಿಚಾರ ಮಾಡಿದ್ರು, ನಮಗೆಲ್ಲ ರಗಡ ಆಸ್ತಿ ಐತಿ ಕರೆ,
ಏನ್ ಮಾಡ್ತಾರು? ರಗಡ ಮುರ್ಕೊಂಡು ಬಿದ್ದೈತಿ.
ಆದ್ರೆ ಈ ಆಸ್ತಿ ಅನುಭವಿಸಳಕ್ಕ ಒಂದು ನಮ್ ಹೊಟ್ಟಿಲೆ ಒಂದು ಕೂಸಿಲ್ಲ, ನಾವು ಜೀವನಾನೇ ಇರಬಾರ್ದಂತೇಳಿ ಸಾಯಕ ನಿರ್ಧಾರ ಮಾಡಿದ್ರು ಅವ್ರು.
ಹಾ, ಹೌದು ಹೌದಪ್ಪ ಹೌದು.
ವಿಷದ ಬಾಟ್ಲಿ ಕೈಯಾಗಿ ಹಿಡಿದ್ರು. ಇದು ಯಾರಿಗ ಅರಿವು ಉಂಟಾಯ್ತು?
ಯಾರಿಗ್ರಿಪ್ಪ?
ಗುಡ್ಡದಾಗ ಇರ್ತಕ್ಕಂತ ಮುತ್ಯ ಅಮೋಘಸಿದ್ಧ ಅರಿವು ಉಂಟಾಯ್ತು.
ಹೌದು ಹೌದು.
ದೇವಲೋಕದ ಕೊರವಿ ಕಳಿಸಿದ ಕೊರವಿ ಊರಾಗ ಬಂದ್ಲು, ಓನ್ಯಾಗ ಬಂದ್ಲು, ಗೌಡರ ಮನಿ ಮುಂದೆ ನಿಂತು ಒದರ್ಲಕತ್ತಳು.
ಏನತ್ತಾಳು?
ಆ ಯಾರಿಗೆ ಮಕ್ಕಳಿಲ್ಲ ಮುಮ್ಮೆಟ್ಟ ಗುಡ್ಡಕ್ಕೆ ಹೋರಿ ಮುತ್ಯ ಅಮೋಘ ಸಿದ್ಧ ನಿಮಗ ಭಂಡಾರ ಕೊಟ್ಟು ಸಂತಾನ ಫಲ ನೀಗಿಸ್ತಾನ ಹೋಗ್ರಂತೇಳಿ ಯಾರು ಯಾರು ಹೇಳಿದ್ರು?
ಆಹಾ, ಯಾರಿಗೆ ಹೇಳ್ಯಾರಪ್ಪ?
ಕೊರವಂಜಿಗಿರ್ತಕ್ಕಂತಕ್ಕಿ ಬಂದು ಗೌಡರ ಮನೆ ಮುಂದೆ ಹೇಳಿದ್ಲು.
ಆಹಾ,
ಈ ಮಾತ ಜಬಗೊಂಡ ಕನಬಾಯಿ ಕಿವಿಗೆ ಬಿತ್ತು.
ಹೌದು ಹೌದು.
ವಿಸದ ಬಾಟ್ಲಿ ತಳಗ ಹೋಗುದು ಮುಮ್ಮೆಟ್ಟ ಗುಡ್ಡಕ್ಕೆ ಹೋಗಿ ಐದು ಸುತ್ತ ಹಾಕಿ ತಂದಿ ಮುತ್ಯ ಅಮೋಘಸಿದ್ಧ ಬೇಡ್ಕೊತಾರ.
ಏನಂತ ಹೇಳ್ತಾರು?
ಯಪ್ಪ, ನಾವು ಹುಟ್ಟ ಬಂಜಿದೆ, ನಮಗರ ಒಂದು ಮಕ್ಕಳಿಲ್ಲ, ಈಗ ನಮಗ ಏನಪ್ಪಾ ಅದಕ್ಕೆ ಸಂತಾನ ಫಲ ಕೊಡತ್ತೇಳಿ ಮುತ್ಯ ಅಮೋಘಸಿದ್ಧ ಬೇಡ್ಕೊಂಡ್ರು.
ಹೌದು ಹೌದು ಹೌದ್ರಪ್ಪ.
ಮುತ್ಯ ಅಮೋಘಸಿದ್ಧ ಜಬಗೊಂಡ ಕನಬಾಯಿಗೆ ಭಂಡಾರನ್ನ ಕೊಟ್ಟ.
ಆಹಾ, ಭಂಡಾರ ಕೊಟ್ಟಾನ.
ಏನೋ ಕಾರಿಕ ಭಂಡಾರ ಕೊಟ್ಟನ, ಕಾರಿಕ ಭಂಡಾರ ಕೊಟ್ಟನ ಮಾತು ಹೇಳಿದ.
ಹೌದು.
ಏನ್ ಹೇಳಿದ?
ಏನತ್ತ?
ಆ ನಿಮಗ ಗಂಡಸು ಮಗನೇ ಹುಟ್ಟಿದ ಕರೆ, ಆ ಹುಟ್ಟಿದ ಮಗನಿಗೆ ನನ್ನ ಮಟ್ಟಕ್ಕೆ ಬಿಡ್ಬೇಕಂತೇಳಿ ಯಾರಿದ್ರು?
ಆಹಾ, ಯಾರಪ್ಪ?
ಮುತ್ಯ ಅಮೋಘಸಿದ್ಧ ಹೇಳ್ದ.
ಹೌದು.
ಅದರ ಪ್ರಕಾರ ಏನಾಯ್ತು? ಜಬಗೊಂಡ ಕನಬಾಯಿಗೆ ಮಗನ ಹುಟ್ಟಿ ಬಂದ.
ಹುಟ್ಟಿ ಬಂದ
ಅವನೇ ಎದರದಿಂದ ಹುಟ್ಟಿ ಬಂದ?
ಎದ್ರಂದ್ರಪ್ಪ?
ಭಂಡಾರದಿಂದ ಹುಟ್ಟಿ ಬಂದ.
ಆಹಾ, ಭಂಡಾರದಿಂದ ಹುಟ್ಟಿ ಬಂದಾನ.
ಇದು ನಮ್ಮ ಇಲ್ಲಿ ಭಂಡಾರ ಶ್ರೇಷ್ಠ ಆಗ್ಯದ.
ಹೌದು.
ಹೆಂಗಪ್ಪ ಅದಕ್ಕೆ ಅಂದ್ರ ಭಂಡಾರ ವಿಷಯಪ್ಪ ಅಂತಂದ್ರ ಇದು ಎರಡು ಕಣ್ಣು ಇದ್ದಂಗೆ ಇವು.
ಎರಡು ಕಣ್ಣಿದ್ದಂಗ.
ಆ ಮಾತ ಮಾತಾಡಿ ವಿಷಯ ಬೆಳೆಸಿದ ಜಾಡಿಗೆ ಬಟ್ಟ ಬಂದಿರಬಾರ್ದು, ಕುಲಕ್ಕ ಕುಂದ ಬಂದಿರಬಾರ್ದು.
ಹೌದು.
ಭಂಡಾರಕ್ಕೂ ಏನು ಅಪಶಬ್ದ ಮಾತಾಡ್ದಿಲ್ಲ, ಜಾಡಿಗೆ ಏನು ಅಪಶಬ್ದ ಮಾತಾಡ್ದಿಲ್ಲ.
ಆಹಾ
ಭಂಡಾರ ಏನು ಭಂಡಾರ ಏನು ಪವಾಡ ಮಾಡ್ಯದ ಅದು ಹೇಳ್ಬೇಕಾಗ್ಯದ, ಕಂಬಳಿ ಏನು ಪವಾಡ ಮಾಡ್ಯದ.
ಆಹಾ, ಅದನ್ನ ಹೇಳ್ಬೇಕಾಗ್ಯದ.
ಅಪಶಬ್ದಗಳನ್ನ ಇಲ್ಲಿ ಭಂಡಾರ ಕಂಬಳಿ ಬದಲು ಅಪಶಬ್ದನ ಮಾತಾಡಬಾರ್ದಂತಕ್ಕಂತ ಮಾತನ್ನ ಹೇಳಿ ಜಗತ್ತದೊಳಗ ಭಂಡಾರ ಅಂತಕ್ಕಂಥದ್ದು ಶ್ರೇಷ್ಠ ಅದ.
ಆಹಾ, ಹೌದು.
ಭಂಡಾರದಿಂದ ಹಿಂಗ ಮಕ್ಕಳು ಹುಟ್ಟಿ ಬಂದಾರ, ಹಂಗ ಕಂಬಳಿದಿಂದ ಯಾರು ಹುಟ್ಟಿ ಬಂದ್ರು, ಎಲ್ಲಿ ಹುಟ್ಟಿ ಬಂದ್ರು ಅಂತಕ್ಕಂಥದ್ದು ಸರ್ ಅವ್ರು ಹೇಳ್ತಾರ.
ವಾಹಾ, ಅವ್ರು ಹೇಳ್ತಾರಪ್ಪ. ಹೌದು.
ಆ ಬಾಳೇನು ಮಾತಾಡೋಂತ ಅವಶ್ಯಕತೆ ಇಲ್ಲ.
ಆಹಾ, ಹೆಂಗ್ರಿಪ್ಪ?
ಏನು ಚಾಲ್ ಹೆಂಗ ಕೇಳು. ದೇಶದೊಳಗ ಕಲಬುರಗಿ ಊರ ಜಗಕ್ಕಾಯ್ತು ಹೆಸರ. ಅಲ್ಲಿ ಬಂದು ನಿನಗ ತಲೆ ಭವಿಷ್ಯೇಶ್ವರ.
ಏ ನಾಡ ತಿರುಗಾಡಿ ಹಾಡಿ ಬರ್ತೇವೆ ಗುರುವಿನ ಆಸರ, ನಾಡ ತಿರುಗಾಡಿ ಹಾಡಿ ಬರ್ತೇವೆ ಅಮ್ಮೋಗಿ ಆಸರ. ಲಕ್ಷ್ಮೀ ಬರದಳ ವಿಸ್ತಾರ, ಲಕ್ಷ್ಮೀ ಬರದಳ ವಿಸ್ತಾರ, ಭೀಮಾನಿಗಳ ಆಸಾರ. ಬಾ ತಂದೆ ಭಾರ ಯೋಗಿ ಅಮ್ಮೋಗಿ ಭಾರ, ಬಾ ತಂದೆ ಭಾರ ನನ್ನ ಗುಡ್ಡದೊಡೆಯ ಭಾರ. ನಿನಗ ಬೇಡವ ನಾನು ವರವ, ನಿನಗ ಬೇಡವ ನಾನು ವರವ, ಸಬಾದಾಗ ಆಗ ನೆರವ. ಬಾ ತಂದೆ ಬಾರ ಯೋಗಿ ಅಮ್ಮಗೆ ಬಾರ, ಬಾ ತಂದೆ ಬಾರ ನನ್ನ ಗುಡ್ಡದೊಡೆಯ ಬಾರ. ದೇಶದೊಳಗ ತಿಳಿದ ಜಳಕಾಯ್ತು ಹೆಸರ. ಆ ಅಲ್ಲಿ ಬಂದು ನಿನ್ನ ತಂದೆ ಅಮ್ಮಗ ಸಿದ್ದೇಶ್ವರ. ಏ ನಾಡ ತಿರುಗಾಡಿ ಹಾಡಿ ಬರ್ತೇವೆ ಗುರುವಿನ ಸರ, ನಾಡ ತಿರುಗಾಡಿ ಹಾಡಿ ಬರ್ತೇವೆ ಅಮ್ಮೋಗಿಯ ಸರ. ಲಕ್ಷ್ಮೀ ಬರದಳ ವಿಸ್ತಾರ, ಲಕ್ಷ್ಮೀ ಬರದಳ ವಿಸ್ತಾರ, ಭೀಮಾನಿಗಳೇ ಸರ. ಬಾ ತಂದೆ ಭಾರ ಯೋಗಿ ಅಮ್ಮಗೆ ಭಾರ, ಬಾ ತಂದೆ ಭಾರ ನನ್ನ ಗುಡ್ಡ ದೊಡೆಯ ಭಾರ. ನಿನಗ ಬೇಡವ ನಾನು ವರವ, ಸಬಾಲಾಗ ಆಗ ನೆರವ. ಬಾ ತಂದೆ ಬಾರ ಯೋಗಿ ಅಮ್ಮಗೆ ಬಾರ, ಬಾ ತಂದೆ ಬಾರ ನನ್ನ ಗುಡ್ಡ ದೊಡೆಯ ಬಾರ. ಚುಕ್ಕಿ ಚಂದ್ರ ಜಾತ್ರೆ ಮಾಡೋ ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ. ಚುಕ್ಕಿ ಚಂದ್ರನ ಜಾತ್ರೆ ಮಾಡೋ ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ, ನಿನ್ನ ಹೃದಯ, ನಿನ್ನ ಹೃದಯ. ನಾನೇ ನಂದೆಲ್ಲ ಬಾರ ಶ್ರೀ ಅಮೋಘ ಸಿದ್ಧ ನಮ್ಮ ಮೇಲೆ ದಯ ತೋರೋ ತೋರೋ. ನಾನೇನು ಆ ನಾನೇ ನಂದೆಲ್ಲ ಬಾರ ಶ್ರೀ ಅಮೋಘ ಸಿದ್ಧ ನಮ್ಮ ಮೇಲೆ ದಯ ತೋರೋ. ಆ.